ಅಲ್ಲ ಕಣ್ ಮಮ್ಮಿ, ಏನ್ ಮಮ್ಮಿ ಏನ್ ಮಾಡಿದ ಕೆಲಸ? ಅಲ್ಲ, ನನ್ನ ಅನ್ಯಾಯವಾಗಿ ನನ್ನ ಇದು ಹಾಳು ಮಾಡ್ಬಿಟ್ಟಲ್ಲ ಮಮ್ಮಿ ನೀನು. ಅಯ್ಯೋ ಮಗ, ನಂಗೆ ಏನೋ ಗೊತ್ತಿತ್ತು ಹಿಂಗೆಲ್ಲ ಆಯ್ತದೆ ಅಂತ. ಅಯ್ಯೋ ಗೊತ್ತಾಗಿಲ್ಲ ಕಣೆ, ತಪ್ಪಾಗೋಯ್ತು. ಅದು ಗುರುಜಿಗೆ ಹೇಳಿದ್ದೆ, ಇದಾಯ್ತದಲ್ವೋ ಗೊತ್ತಿಲ್ಲ, ಏನೋ ಒಂದು ತಿನ್ನೋದು ಕೊಡ್ತೀನಿ, ಅದನ್ನ ಹೋಗಿ ಹುಡ್ಗಂಗೆ ತಿನ್ನಿಸ್ಬೇಕು ಅಂತ. ನಾನು ಹೆಂಗನಾಗ್ಲಿ ನೋಡೋಣ ಅಂತ ನಿನ್ನ ಕಳಿಸ್ಬಿಟ್ಟೆ ಕಣೆ. ಏನೋ ಅನ್ಕೋಬೇಡ, ಸುಮ್ಕಿರು. ಗುರುಜಿಗಳು ಏನೋ ಒಂದು ಪುಡಿಯ ಕೊಟ್ಟವ್ರೆ, ಅದನ್ನ ಮುದ್ದಿಗೆ ಬೆರೆಸಿ ಕೊಡ್ಬೇಕಂತೆ. ಉಪ್ಪಿನಕಾಯಿ ಇದ್ದಂಗೆ ಅದೇ ಅದು ಪುಡಿ, ಸರಿಯಾ? ಅದನ್ನ ತಕೊಂಬಂದು ಕೊಡ್ತೀನಿ ಸುಮ್ಕಿರೆ, ರಾಹುಲಪ್ಪಂಗೆ ತಿನ್ಸಿವಂತೆ. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಆಗಿದೆಲ್ಲ ಒಳ್ಳೇದು ಅನ್ಕೊಂಡು ಸುಮ್ಮನೆ ಆಗ್ಬೇಕು ನೀನು. ಮಮ್ಮಿ ಸುಮ್ಮನೆ ನಿಂತ್ಕೊಬಿಡು ನೀನು, ನೀನು ಮಾತಾಡ್ಬೇಡ ನೀನು. ಅಲ್ಲ ಕಣ್ ಮಮ್ಮಿ, ಮಾಡಿದ್ರೆ ಹೆಂಗೆ ಮಾಡ್ಬಿಟ್ಟಲ್ಲ ಮಮ್ಮಿ ನೀನು. ನಿನ್ನಿಂದ ನಾನು ಏನೋ ನೀನು ಮಾಡಿದ ಕೆಲಸ ವರ್ಕೌಟ್ ಆಗೈತೆ ಅನ್ಕೊಂಡು ಆಳದ್ದು ಆ ರಾವಣಂಗೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ಇನ್ನ ಏನೇನೋ ಮಾತಾಡ್ಬಿಟ್ನಲ್ಲ ಮಮ್ಮಿ. ಆಳದಂತಾನೆ ಮಾತಾಡ್ಲೇ ಇಲ್ಲ ನಾನು ಪೂರ್ತಿ ಮಾತಾಡೋದಂತ. ಈ ಥರ ಮಾಡ್ಬಿಟ್ಟೆ, ಎಲ್ಲರೂ ಸೇರ್ಕೊಂಡಾಗ ಮೋಸ ಮಾಡ್ಬಿಟ್ರಿ ಅಲ್ವಾ? ಗೀತಾ, ಮುಚ್ಚು ಬಾಯ. ಏನ್ ಮೋಸ ಮಾಡ್ಬೇಕು ಅಂತ ಒಂದಿದ್ನ ಹೇಳು. ಏನ್ ಬಂದಿದ್ದು ಏನ್ ಕತೆನೋ, ಒಟ್ನಲ್ಲಿ ಎಲ್ಲ ಹಾಳಾಗೋಯ್ತಲ್ಲ. ನಂಗೆ ಏನೇ ಗೊತ್ತಿತ್ತು ಮಗ ಹಿಂಗೆಲ್ಲ ಆಯ್ತದೆ ಅಂತ. ನಂಗೆ ಹಿಂಗೆ ಕನ್ಸು ಬಿದ್ದಿತ್ತಾ ಹೇಳು. ನಾನು ಏನೋ ನಿನ್ನ ಜೀವನ ಸರೋಯ್ತದಲ್ಲ ಅಂತ ಒಂದು ಯೋಚನೆ ಮಾಡಿ ಹೋದೆ. ಬೆಳಗಿನ ಸಾಯಂಕಾಲ ತನಕ ಒಟ್ಟಿಗೆ ಹುಟ್ಟಿ ಊಟಿಲ್ಲ, ನಡ್ಕೊಂಡೆ ಹೋಗ್ಬೇಕಂತ ಸ್ವಾಮೀಜಿ ಗಂಟೆ ನಡ್ಕೊಂಡೆ ಹೋಗಿದ್ದೀನಿ ನಿನ್ಗೋಸ್ಕರ. ಇಷ್ಟೆಲ್ಲ ಮಾಡಿದ್ದೀನಿ ನಾನು, ನೀನು ತಿರ್ಗವ ನನ್ನೇ ಆಡ್ತಿಲ್ಲ ನೀನು. ಅಲ್ಲ ಅದು ಸರಿ, ನೀನು ಯಾಕೆ ಹಂಗೆಲ್ಲ ಮಾತಾಡಕ್ ಹೋಗಿದ್ದೆ? ಮೊದಲು ರಾವ್ಲ ಹೆಂಗವನೆ ಏನು ಎತ್ತ ಅಂತ ತಿಳ್ಕೊಂತಾನೆ ಮಾತಾಡ್ತಾರೆ. ಮೊದಲೇ ಎಗ್ರಾಡಕ್ ಹೋಗಿದ್ದಲ್ಲ ನೀನು. ನಿಂಗೆ ಏನು ಹೇಳ್ಬೇಕು ನಾನು, ಏನು ತಡ್ಡಿಯ ನೀನು? ತಲೆಗೆ ಬುದ್ಧಿಲ್ಲ ಬುಡ್ನೆ ನಿಂಗೆ. ಮೊದಲೆಯ ಅವರೆಲ್ಲರಿಗೂ ಬೈಕೊಂಡು ಬೈಕೊಂಡು ಯಾಕಿದ್ದೆ ನೀನು? ಹುಸಿ ಮೆತ್ತಗೆ ಇರಬೇಕಿತ್ತು. ಅಧಿಕಾರ ಸಿಕ್ತು ಅಂತ ಹಂಗೆ ಆಡಕ್ಕೆ ಹೋಗಿದ್ಕೆ ಹಿಂಗಾಗಿದ್ದು. ಯಾಕಂದ್ರೆ ಮಮ್ಮಿ ನಿನ್ನ ಮೇಲೆ ನಂಬಿಕೆಯಿಂದ ತಾನೇ ನಾನು ಮಾಡಿದ್ದು. ನಂಬಿಕೆ ಇರಲಿ ಇಲ್ಬೇಡ ಅಂತ ಹೇಳ್ತಾ ಇಲ್ಲ ನಾನು. ನಿನ್ನಂಥ ದೊಡ್ಡ ಮುಂಡೆ ನಾನು ಎಲ್ಲೂ ನೋಡಿಲ್ಲ. ಅಲ್ಲ, ಎಲ್ಲ ತಿಳ್ಕೊಂಡು ಮಾಡ್ಕೊಂಡು ತಾನೇ ಮಾತಾಡ್ತಾರೆ. ಮುಂಚೆಗೆ ನೀನು ಹಂಗೆ ಮಾಡಕ್ಕೆ ಹೋದರೆ ನಿಂಗೇನು ತಲೆಗೆ ಬುದ್ಧಿ ಇಲ್ಲ ಕಣೆ ನಿಂಗೆ. ನಾನು ಫೋನ್ನಾಗೆ ಇರಲಿಲ್ವಾ, ನೀನು ಮಾತಾಡೋದು ಕೇಳಿಸ್ಕೊಂಡೆ. ನಿನ್ನ ನೆಟ್ಟಿಗೆ ಮಾತಾಡಿದ್ರೆ ಇವೆಲ್ಲ ಆಯ್ತಾನೆ ಇರಲಿಲ್ಲ. ಅದೇನು ಎತ್ತ ಅಂತ ತಿಳ್ಕೊಂಡು ಮಾಡಬೇಕಿತ್ತು. ಮುಂಚೆಗೆ ಅಧಿಕಾರ ಚಲಾಸಕ್ಕೆ ಹೋತಿ ನೀನು, ಹಿಂಗಾಯ್ತದು. ಹೋಗ್ಲಿ ಬಿಡು. ಇವಾಗ ಇವಾಗ ಇನ್ನೊಂದು ಇವಾಗ ಒಂದು ಒಂದು ಪಿಲಾನ್ ಹೋದ್ರೆ ಇನ್ನೂ ಏನಂತೆ, ಇಲ್ಲ ಇನ್ನೊಂದು ಪಿಲಾನ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ನೀನು ತಲೆಗೆಡ್ಸ್ಕೊಬೇಡ, ಬರ್ತೀನಿ ಸುಮ್ಮನೆ ನಾಳೆಗೆ ಬೆಂಗಳೂರಿಗೆ.
ಹೌದೇನ್ ಮಮ್ಮಿ, ಬತ್ತಿ ಹಂಗಾರ್ ನಾಳೆಗೆ? ಜಲ್ದಿ ಬಾರ್ ಮಮ್ಮಿ ನೀನು, ಜಲ್ದಿ ಇವೆಲ್ಲ ಸರಿ ಮಾಡು ಮಮ್ಮಿ. ಹಾಳಾದ ಮನೆ ಕೆಲಸ ಸುಭಾಷನ್ ಜೊತೆ ನಂಗೆ ಜೀವನ ಮಾಡಕ್ ಆಯ್ತಾ ಇಲ್ಲ. ನಂಗಂತೂ ತಲೆ ತಿರುಗ್ದಂಗೆ ಆಯ್ತೈತೆ. ಒಬ್ಳು ಮನೆ ಕೆಲ್ಸದವಳ ಅವತ್ತಿಂದ ಹಾಕದ್ರಲ್ಲೇ ಅವನೇ ಕಣ್ ಮಮ್ಮಿ ಇವನು. ಇವನ ಹತ್ರ ಏನು ಮಮ್ಮಿ ಸಾಯ್ತೆ ಇವನ ಹತ್ರ? ಅದಕ್ಕೆ ಹೇಳ್ತಾ ಇವಾಗ ಬರ್ತೀನಿ ಅಂತ. ಅಲ್ಲಿ ತನಕ ಹುಸಿ ತಾಳ್ಮೆಗಿರು. ಇವಾಗ ರಾಹುಲ್ ಅವನ ಜೊತೆ ಹಂಗೆಲ್ಲ ಮಾತಾಡಿ ಎಲ್ಲ ಮಾತಾಡ್ಬಿಟ್ಟಿರು, ಮಾತಾಡಿದೆಲ್ಲ ನೀನು. ಇವಾಗ ಅವನೇನ ಸುಭಾಸಂಗೆ ಹೊಳಿರೆ ನೀನು ಸುಮ್ಮನೆ ಬಿಡ್ತಾನ ಸುಭಾಸ? ಆ, ಏನಾರ ಮಾಡ್ಕೊ ಹೋಗು ನೀನು, ನಿನ್ನ ಬಾಯೇ ಸುಮ್ಮನಿರಲ್ಲ ನಿಂಗೆ. ಆ, ನಾ ಇವೆಲ್ಲ ಮಾಡು ಮಾಡಬೇಡ ಅಂತ ಅಲ್ಲ, ಮಾತಾಡಬೇಡ ಅಂತ ಅಲ್ಲ. ಹಾಳಾದ ಲಕ್ಷ್ಮಿ ಮಾಡಿರೋ ಮೋಸಕ್ಕೆ ಮಾತಾಡಬೇಕು. ಎಲ್ಲ ತಿಳ್ಕೊಂಡು ರಾಹುಲ್ನ ಪರಿಸ್ಥಿತಿ ಹೆಂಗೈತೆ, ಅವ್ನು ನಿನ್ನ ಕಡೆಗೆ ಮನ್ಸು ಮಾಡವನ ಇಲ್ವಾ ಅನ್ನೋದು ನೋಡ್ಕೊಂಡು ಮಾತಾಡಬೇಕು ಹೊರತು ಮುಂದಕ್ಕೆ ನೀನು ಕಿರ್ಚ್ಕತ್ತಲ್ಲ ನೀನು. ನಿಂಗೆ ಬುದ್ಧಿ ಒಂದು ಇಷ್ಟೂ ಇಲ್ಲ, ಹೋಗು. ನಾನು ಏನು ಮಾಡಲಿ? ಸರಿ ಮಮ್ಮಿ, ಸುಮ್ಮನೆ ಮಮ್ಮಿ, ನೀನು ತಲೆ ಕೆಡ್ಸ್ಕೊಬೇಡ. ಇನ್ನು ಮ್ಯಾಲ ಹಂಗೆಲ್ಲ ಮಾಡಲ್ಲ ನಾನು, ಎಲ್ಲ ತಿಳ್ಕೊಂಡೆ ಮಾತಾಡ್ತೀನಿ ಕಣ್ ಮಮ್ಮಿ. ನೋಡ್ತೀನಿ ಕಂತಾಗ ಅದೇನು ತಿಳ್ಕೊಂಡು ಮಾತಾಡ್ತೆ ಏನು ಕತೆಯೋ. ಆ, ಗೀತಾ, ಏನು ಬುದ್ಧಿ ಇಲ್ವಾ ಗೀತಾ ನಿಂಗೆ ತಲೆಯಲ್ಲಿ? ಊರಿಗೆ ಮುಂಚೆಗೆ ಹಂಗೆಲ್ಲ ಮಾತಾಡೋದಿಲ್ಲ ನೀನು. ಈಗ ಸುಭಾಸ ಬತ್ತನ್ ಮನೆಗೆ, ಅದು ಏನು ಉತ್ತರ ಕೊಡ್ತೆ ಕೊಟ್ಕೊಳವ. ನಂಗಂತೂ ನಿಂಗೆ ಬುದ್ಧಿ ಹೊಳಿ ಹೊಳಿ ಸಾಕಾಗೋಗೈತೆ. ಏ, ಇದು ಒಳ್ಳೆ ಕತೆ ಆಯ್ತು ಮಮ್ಮಿ. ಅವನಿಗೆ ಯಾಕೆ ಮಮ್ಮಿ ನಾವ್ ಹೆದ್ರುಕೋಬೇಕು? ಇವನೇನು ಸೀಮೆಗಿಲ್ದ ನೀನು ಅಂತ ಹೆದ್ರುಕತ್ಯಾ? ಇರೋ ವಿಷಯ ಹೇಳ್ತೀನಿ ಅಷ್ಟೇ ನಾನು. ನೀನು ಇಷ್ಟ ಇಲ್ಲ, ನಂಗೆ ರಾಹುಲ್ ಇಷ್ಟ ಅಂತ. ಅಯ್ಯೋ ಅಯ್ಯೋ, ಪ್ರಕ್ಕರ್ ಮುಂಡದೆ, ಇವು ನೀನು ಬರೀ ಇಂಥದ್ರಲ್ಲೇ ದಡ್ತನ ಮಾಡು, ದಟ್ಟಿ ದಡ್ಡಿದಂಗೆ ನೀನು. ಲೇಯ್, ಬಾಯ್ ಮುಚ್ಕೊಂಡಿರು, ನಾನು ಬರೋ ತಕ. ಹೇಳೋದು ಅರ್ಥ ಆಯ್ತಿಲ್ವಾ ಗೀತಾ ನಿಂಗೆ? ಆ, ತಲೆ ಕೆಟ್ಟೋಗೈತೆ ನಿಂಗೆ. ಕಣ್ಮಮ್ಮಿ, ನನ್ನ ತಲೆ ಕೆಟ್ಟೋಗೈತೆ. ಈ ಹಾಳಾದ ಬಿಕಾರಿ ಸುಭಾಷನ್ ಜೊತೆ ಇದ್ದು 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 ಆ ಲಕ್ಷ್ಮಿನ ಕಣ್ಣಾರೆ ಅವಳು ನೋಡಿ ಸುಖ ಸಾವು ಸುಪ್ಪತ್ಕೆಲ್ ಮರಿತಾ ಇದೆ. ನಂಗೆ ಹುಚ್ಚಿಡ್ದು ನೀವು ಅನ್ಸ್ಕೋ ಹಂಗಾಗೈತೆ. ಈಗ ಜಲ್ದಿ ಬಾರ್ ಮಮ್ಮಿ ನೀನು. ನನ್ಗಂತೂ ಹುಚ್ಚ, ನಾನು ಏನು ಮಾಡ್ತೀನೋ ಗೊತ್ತಿಲ್ಲ. ಮಗ ತಾಳ್ಮೆ ತನ್ಕೋ, ಏನ್ ಕಂಕ ಆಡ್ತೈತಿ ನೀನು? ನಿನಗೆ ಎಷ್ಟು ಹೇಳಿದ್ರು ಅಷ್ಟೇ ನೀನು. ಬತ್ತೀನಿ ಸುಮ್ಮನೆ ನಾಳೆಗೆ. ಅಲ್ಲ ಮಮ್ಮಿ, ಇವತ್ತೇ ಬರೋದಲ್ವಾ ಮಮ್ಮಿ ನೀನು? ನಾಳೆ ಗಂಟೆ ಯಾಕೆ ಕಾಯ್ಕೊಂಡು ಕೂತಿದ್ದಿ? ನಾನು ಕಣ್ಣಿ ಕೇಳ್ಕೊಂಡು ಕೂತ್ಕೊಂಡು ನಾಳೆ ಗಂಟೆ. ಇವತ್ತು ಬಾರ್ ಮಮ್ಮಿ ನೀನು. ಆ, ಮಗ, ಹಾಲು ಐದೂವರೆ ಆರು ಗಂಟೆ ಆಗೈತೆ, ಬಾಯಿ ಮುಚ್ಕೊಂಡು ಹೊಡಿ ನೀನು. ಎಲ್ಲಿಂದ ಬರಲಿ ನಾನು? ಆ, ಬರ್ತೀನಿ ನಾಳೆಗೆ, ಸುಮ್ಮನಿರು.
ಬರ್ತೀಯೋ ಏನು ಮಾಡ್ತೀಯೋ? ಸರಿ ಆಯ್ತು ಬಿಡು, ಇನ್ನೇನು ಸಮಾಚಾರ? ಏನೂ ಇಲ್ಲ ಕಣೆ, ನಂಗಂತೂ ಸುಸ್ತಾಗೋಗೈತೆ, ತಲೆಲ್ಲ ನೈತಾದೆ. ಊಟ ಬೇಡ ತಿಂದಿಲ್ಲ ಬೆಳಗ್ಗೆಯಿಂದನೂ. ಅದೇನೋ ಏನು ಕತೆಯೋ, ಮನ್ಗೋಗಿ ನೋಡ್ತೀನಿ. ಸರಿ ಆಯ್ತು, ಮಡಗ್ಲ ಮತ್ತೆ. ಹುಷಾರಾಗಿರು, ಯಾರೇನಂದ್ರು ಏನೋ ಮಾತಾಡಕ್ಕೆ ಹೋಗ್ಬೇಡ ನೀನು. ಸರಿ ಕಣ್ಮಮ್ಮಿ, ಆಯ್ತು, ಹುಷಾರಾಗಿರ್ತೀನಿ ಬಿಡು, ನೀನು ತಲೆ ಕೆಡ್ಸ್ಕೊಬೇಡ, ಹೋಗು. ಹ್ಞೂ ಹ್ಞೂ, ಮಡಗ್ಲ ಮತ್ತೆ. ಮಮ್ಮಿ, ಕಟ್ ಮಾಡು, ಕಟ್ ಮಾಡು. ಈ ಹಾಳಾದ ಬೇವಸ್ ಲಕ್ಷ್ಮಿ ಬಾಳ್ನ ಹಾಳು ಮಾಡೋದಂತ ಹೆಂಗೆಂಗೋ ಹೋಯ್ತೀನಿ, ಆದರೆ ರಾಹುಲ ಏನು ಮಾಡಕ್ ಬಿಡಲ್ಲ. ಥು, ಅದೇನು ಅಂತ ನನ್ನ ಹಣೆ ಬರ ಬರೆದ್ಬಿಟ್ಟವನು ಆ ದೇವರು. ಅಯ್ಯೋ ದೇವ್ರೇ, ಈ ಮನೆ ಕೆಲ್ಸದವನ್ನ ಕಟ್ಕೊಂಡು ಸಾಯೋದ್ ಬಂದೈತೆ. ಒಬ್ರು ಕೆಲ್ಸದವನ್ನ ನೇಮಕ ಮಾಡು ಅಂದ್ರೆ ಆಯ್ತಾ ಇಲ್ಲ ಇವನ್ಗೆ. ನಾನು ಏನು ಮಾಡಲಿ ದೇವ್ರೆ ಇವಾಗ? ಅಯ್ಯೋ, ಯಾರ ಸುಭಾಷನ್ ಜೊತೆ ನನ್ನ ಜೀವನ ಮಾಡೋಕ್ಕೆ ಕಷ್ಟ ಆಗ್ಬಿಟ್ಟೈತೆ. ಅಮ್ಮ ಅದೇನು ಮಾಡ್ತಾಳೋ ಏನು ಕತೆನೋ. ಇವಾಗ ಬೇರೆ ಅದೇನೋ ಉಪ್ಪಿನಕಾಯಿ ತರ ತಂದ್ಕೊಡ್ತೀನಿ, ಅದು ಅದನ್ನ ರಾಹುಲ್ ತಿಂದ್ಬಿಟ್ರೆ ಎಲ್ಲ ಆಗೋಯ್ತದೆ ಅಂತ ಹೇಳ್ತಾವಳೆ. ನಾನು ಏನು ಮಾಡ್ಕೊಂಡು ಸಾಯಲಿ ಇವಾಗ ದೇವ್ರೇ? ಏನಪ್ಪ ಮಾಡಲಿ ನಾನು? ಅಲ್ಲ, ಯಾಕೆ ನನಗೆ ಈ ಥರ ಕಷ್ಟ ಕೊಡ್ತಾ ಇದೆಯಾ ದೇವ್ರೇ? ಇಲ್ಲ ಇಲ್ಲ, ಈ ರಾಹುಲ್ನ ನೆಚ್ಕೊಂಡ್ರೆ, ನಾನು ನಮ್ಮ ಅಮ್ಮನ್ನು ಅವಳನ್ನು ನೆಚ್ಕೊಂಬಿಟ್ರೆ ನನ್ನ ಜೀವನ ಹಾಳಾಗೋಯ್ತದೆ. ಸುಮ್ಮನೆ ಈಗ ಈ ಒಬ್ಬಿನ ಮದುವೆ ಆಗ್ಬಿಡ್ತೀನಿ. ಇನ್ನೇನು ಮಾಡೋಣ? ಅವ್ರ ಹತ್ರ ಹೊಸಿ ಆಸ್ತಿ ಅಂತಸ್ತಾನ ಐತೆ, ಇನ್ನು ನಮ್ಮ ಅಪ್ಪನ ಹತ್ರ ಹೊಸಿ ಆಸ್ತಿ ಐತೆ, ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ಬೋದು. ನನಗೆ ಕೆಲಸ ಬಲ್ಸ ಎಲ್ಲ ಮಾಡೋಕ್ಕಾಗಿಲ್ಲ. ಅಭಿ ಆದ್ರೆ ಏನೋ ಹೊಸಿ ಚೆನ್ನಾಗಿ ಓದ್ಕೊಂಡವನೇ, ಏನೇನೋ ಕೆಲ್ಸಕ್ಕೆ ಹೋಯ್ತಾನೆ. ಈ ಸುಭಾಸನ್ ಕಟ್ಕೊಂಡ್ರೆ ರಾಹುಲ ಏನು ಕೊಟ್ರು ಬೇಡ ಅಂತಾನೆ. ಬೇಡ ಬೇಡ, ಈ ಸುಭಾಸನ್ ಕಟ್ಕೊಂಡು ಸಾಯೋದು ಅಷ್ಟೆಲ್ಲ ಐತೆ. ಇವನ್ ಮೇಲೆ ನಂಗೆ ಏನು ಇಷ್ಟನೂ ಇಲ್ಲ, ಇವನೂ ಇಲ್ಲ. ಸುಮ್ಮನೆ ಯಾಕೆ ಇವನ್ ಜೊತೆ ಸಾಯ್ಬೇಕು? ಹೆಂಗನ್ನ ಮಾಡಿ ಅಭಿನೇ ಮದುವೆ ಆಗ್ಬಿಡ್ಬೇಕು ಸುಮ್ಮನೆ. ಇಲ್ಲ ಅಂದ್ರೆ ಆಗ್ಲಿಲ್ಲ ಅಂದ್ರೆ ತಾನೇ ಅವ್ನು ಬಿಡ್ತಾನ ನನ್ನ? ಏನಿಲ್ಲ. ಆಮೇಲೆ ಮೊದಲು ಅಭಿಗೊಂದು ಫೋನ್ ಮಾಡಬೇಕು. ನನ್ನ ಮ್ಯಾಲ ಕೋಪ ಗೀಪ ಮಾಡ್ಕೊಂಬಿಟ್ಟವನೋ ಹೆಂಗೋ. ಸರಿ ಆಯ್ತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿಯುವುದು.